ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ. ಜ್ಞಾನಸಿರಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಆದಂಥ ಮತ್ತು ಸಾಂಪ್ರದಾಯಿಕ ರೆಸಿಪಿ ರೀ ಇದು ಗೋಧಿ ಹುಗ್ಗಿ ಮಾಡಾತೇನೆ. ನಾ ಇಲ್ಲೇ ಗೋಧಿ ಹುಗ್ಗಿ ಮಾಡೋಕೆ 1 kg polish ಗೋಧಿ ತೊಗೊಂಡೇನಿ. ಇದು ಪ್ಯಾಟಿ ಒಳಗೂ ಸಿಗ್ತೈತೆ ರೀ ನಿಮಗೆ ಮಾರ್ಕೆಟ್ನ್ಯಾಗ. 1 kg ತೊಗೊಂಡೇನಿ ನೋಡಿರಿ ನಾನು. ಈಗ ಅದಕ್ಕೆ 2 ಚಮಚೆ ಅಡ್ಗೆ ಎಣ್ಣೆ ಹಾಕಿ ಕಲಸೇನಿ ನೋಡಿರಿ. ಈಗ ಇಲ್ಲೊಂದು 2 ಲೀಟ್ರ್ನಷ್ಟು ನೀರು ಕುದಿಯಾಕಿಟ್ಟೇನಿ. ನೀರು ಕುದ್ದಿಂದ ಗ್ಯಾಸ್ ಆಫ್ ಮಾಡಿ ನಾ ಗೋಧಿ ನೆನೆಯಾಕಿಟ್ಟೇನಿ ನೋಡಿರಿ ಒಂದು ತಾಸು ಅದ್ರಾಗ. ಮತ್ತು ಇಲ್ಲಿ ಒಂದು 4 ಲೀಟ್ರ್ನಷ್ಟು ದೊಡ್ಡ ಪಾತ್ರೆ ತೊಗೊಂಡು ನೀರು ಕುದಿಯಾಕಿಟ್ಟೇನಿ ರೀ. ಈ ನೀರು ಕುದ್ದಿಂದ ಆ ನೆನೆಸಿಟ್ಟಿರುವಂಥ ಗೋಧಿ ಇದಕ್ಕೆ ಹಾಕ್ಬೇಕು ನೋಡಿರಿ ಕುದಿಯಾಕ. ಇದು ಒಂದು 2 ತಾಸು ಕುದಿಬೇಕು ನೋಡಿರಿ. ಈ ನೆನೆಸಿಟ್ಟಿರುವಂಥ ಗೋಧಿ ಹಾಕಿ ಪ್ಲೇಟ್ ಮುಚ್ಚಿ ಇದನ್ನೊಂದು 2 ತಾಸು ತನಕ ಕುದಿಸ್ಬೇಕು ರೀ. ಇದು ಗೋಧಿ ಹುಗ್ಗಿ ಮಾಡೋಕೆ ಸ್ವಲ್ಪ ಟೈಮ್ ತೊಗೋತೈತ್ರಿ ಇದು, ಅಷ್ಟೇ ರುಚಿಯಾಗಿ ಬರ್ತೈತಿ. ಒಲೆ ಒಳಗೆ ಮಾಡಿದ್ರಂಕರ ಒಲೆ ಮೇಲೆ ಭಾಳ ರುಚಿಯಾಗಿ ಬರ್ತೈತಿ ರೀ. ಅದಕ್ಕೆ ಒಲೆ ಮೇಲೆ ಮಾಡಿ ತೋರ್ಸಾತೇನೆ ನಾನು. ನೀವು ಬೇಕಿದ್ರೆ ಕುಕ್ಕರ್ನಾಗೂ ಮಾಡ್ಬೋದು. ನಾ ಇಲ್ಲೇ ಶೇಂಗಾ ಬೆಲ್ಲ ತೊಗೊಂಡೆ ನೋಡಿರಿ, 2 kg ಬೆಲ್ಲ ತೊಗೊಂಡೇನಿ 1 kg ಗೋಧಿಗೆ. ಕೊಬ್ಬರಿ ತುರಿ ತೊಗೊಂಡೇನಿ, ಶೇಂಗಾ ಬ್ಯಾಳೆ ತೊಗೊಂಡೇನಿ, ಮತ್ತು ದ್ರಾಕ್ಷಿ ಮತ್ತು ಖರ್ಜೂರ ತೊಗೊಂಡೇನಿ. ನೀವು ಬೇಕಿದ್ರೆ ಜಾಸ್ತಿನೂ ಹಾಕ್ಬೋದು, ಬೇರೆ ಬೇರೆ ಡ್ರೈ ಫ್ರೂಟ್ಸ್ ಇದ್ರೆ ನೀವು ಹಾಕ್ಬೋದು, ಇನ್ನೂ ಟೇಸ್ಟ್ ಆಕತಿ. ಮತ್ತು ಜಾಜಿಕಾಯಿ ತೊಗೊಂಡೇನಿ ಒಂದು ಅರ್ಧ, ಗಸಗಸೆ ತೊಗೊಂಡೇನಿ 4 ಟೇಬಲ್ ಸ್ಪೂನಷ್ಟು, ಮತ್ತು ಏಲಕ್ಕಿ ಲವಂಗ. ಈಗ ನೋಡಿರಿ 2 ತಾಸಾಗಿಂದ ಕುದ್ದೈತಿ, ಹಿಂಗೆ ಬಂದೈತೆ ನೋಡಿರಿ ಕುದ್ದು. ಭಾಳ ಅಂದ್ರೆ ಭಾಳ ರುಚಿಯಾಗಿ ಬರ್ತೈತೆ ರೀ. ನೀವು ಕುಕ್ಕರ್ ಒಳಗೆ ಮಾಡೋದಿದ್ರೆ ಒಂದು 7-8 ಸೀಟಿ ಹೊಡೆಸ್ಬೇಕು ನೋಡಿರಿ ಇದನ್ನು. ಹಿಂಗೆ ಮುಗುಚ್ಬೇಕು ನೋಡಿರಿ. ಹಿಂಗೆ ಮುಗುಚಕ್ಕೆ ಆಗಂಗಿಲ್ಲಪ್ಪ ಅಂತಂದ್ರೂ ನೀವು ಮಿಕ್ಸರ್ಗೂ ಹಾಕ್ಬೋದು ಒಂದೊಂದು ಸುತ್ತು. ಎಷ್ಟು ಮುಗಿಸ್ತೇವೆ ಅಷ್ಟು ರುಚಿ ಬರ್ತೈತೆ ರೀ ಇದು ಗೋಧಿ ಹುಗ್ಗಿ. ಮತ್ತು ಕಾಳು ಒಡಿಬೇಕು ರೀ ಅದು, ಅದಕ್ಕೆ ಹಿಂಗೆ ಮುಗುಚ್ಬೇಕು ನೋಡಿರಿ. ಈಗ ಇದಕ್ಕೆ ಇನ್ನೂ ಸ್ವಲ್ಪ ನೀರು ಹಿಡಿತೈತೆ ರೀ ಇದು. ನಾ ಈಗ ಒಂದು ಅರ್ಧ ಲೀಟ್ರ್ನಷ್ಟು ನೀರು ಕುದಿಯಾಕಿಟ್ಟೇನಿ. ಇದು ನೋಡಿರಿ ಹಿಂಗೆ ಕಾಳು ಒಡಿಬೇಕು, ಇನ್ನೂ ಸ್ವಲ್ಪ ಕುದಿಯಬೇಕಿದು. ಹಾಗಾಗಿ ಮತ್ತೊಂದು ಅರ್ಧ ಲೀಟ್ರ್ನಷ್ಟು ನೀರು ಕಾಯಕಿಟ್ಟೆ ನಾನು. ಆ ನೀರು ಕಾಸಿಂದ ಇದಕ್ಕೆ ಹಾಕ್ಬೇಕು ನೋಡಿರಿ. ಹಸಿ ನೀರು ಹಾಕಬಾರ್ದು, ಭಾಳ ಮುಗಿಸ್ಬೇಕು ನೋಡಿರಿ ಇದನ್ನು. ಹಿಂಗೆ ಭಾಳ ಅಂದ್ರೆ ಭಾಳ ರುಚಿಯಾಗಿ ಬರ್ತೈತಿ ಇದು. 2 ದಿನ ಇಟ್ರೂ ಕೆಡಂಗಿಲ್ಲ ರೀ. ಈಗ ನೀರು ಹಾಕಿ ಮತ್ತೊಂದು 10-15 ನಿಮಿಷ ನಾನು ಕುದ್ಸಾಕಿಡ್ತೇನೆ ನೋಡಿರಿ ಇದನ್ನು. ನೀರು ಹಾಕಿ ಪ್ಲೇಟ್ ಮುಚ್ಚಿ ಇದು ಮತ್ತೊಂದು 10 ನಿಮಿಷ ಕುದಿಲ್ರಿ.
ನೋಡ್ರಿ, ಹಿಂಗೆ ಒಟ್ಟು ಮುಗಿಸ್ಬೇಕು ನೋಡ್ರಿ ಇದನ್ನು. ಎಷ್ಟು ಮುಗಿಸ್ತೇವೆ ಅಷ್ಟು ಚಲೋ. ನಾವು ಬೆಲ್ಲ ಹಾಕೋಕ್ಕಿಂತ ಮೊದಲೇ ಭಾಳ ಚಂದ ಕುದಿಸ್ಕೋಬೇಕು ಮತ್ತು ಭಾಳ ಚಂದ ಮುಗಿಸ್ಕೋಬೇಕಾಕತ್ರಿ. ಬೆಲ್ಲ ಹಾಕಿಂದ ಅದೇನು ಮಾಡೋಕ್ಕಾಗಂಗಿಲ್ಲ ನೋಡ್ರಿ. ಇಲ್ಲಿ ಮತ್ತೆ ಅಷ್ಟು ಹಿಂಗೆ ಬಂದೈತಿ. ಮತ್ತು ಸ್ವಲ್ಪ ಕುದಿಸಿಂದ ಹಿಂಗೆ ಬಂದೈತಿ ನೋಡ್ರಿ. ಈಗ ಇದಕ್ಕೆ ಬೆಲ್ಲ ಸೇರಿಸ್ಕೊಳಕ್ಕೆ ಅದಾಗೈತೆ ರೀ. ಈಗ ಇದು ಈಗ 2 kg ಬೆಲ್ಲ ಹಾಕಾಕತ್ತ ನೋಡ್ರಿ ನಾನು. ಇದು 1 kg ಗೋಧಿ ಹುಗ್ಗಿ ಕುದ್ದು ನೋಡ್ರಿ ಎಷ್ಟು ಹೆಚ್ಚಿಗೆ ಆಗೈತೆ ಅಂತೇಳಿ ಆ ಪಾತ್ರೆ ಒಳಗೆ. ಹಾಗಾಗಿ ಬೆಲ್ಲನೂ ಜಾಸ್ತಿನೇ ಹಿಡಿತೈತಿ ಇದು. ಬೆಲ್ಲ ಹಾಕಿ ಮತ್ತೊಂದು 10 ನಿಮಿಷ ಕುದಿಸ್ಬೇಕ್ರಿ. ಕುದಿಸಿಂದ ಹಿಂಗೆ ಬಂದೈತೆ ನೋಡ್ರಿ. ಈಗ ಇದನ್ನು 10 ನಿಮಿಷ ಕುದ್ದಿಂದ ಇದಕ್ಕೆ ಏಲಕ್ಕಿ, ಲವಂಗ ಮತ್ತು ಜಾಜಿಕಾಯಿ ಪೌಡ್ರ್ ಮಾಡಿ ಇಟ್ಟಿದ್ನಿ, ಹಾಕಿನಿ ನೋಡ್ರಿ ನಾ ಈಗ. ಮತ್ತು ಇದಕ್ಕೆ ಏನೇನು ತೊಗೊಂಡೇವಲ್ರಿ ನಾವು ಡ್ರೈ ಫ್ರೂಟ್ಸ್ ಎಲ್ಲನೂ ಈಗ ಮಿಕ್ಸ್ ಮಾಡಿ ಮತ್ತೊಂದು 10 ನಿಮಿಷ ಚೆಂದಾಗಿ ಕುದಿಸ್ಕೋಬೇಕ್ರಿ ಇದನ್ನು. ನೀವು ಬೇರೆ ಬೇರೆ ಡ್ರೈ ಫ್ರೂಟ್ಸ್ ಇದ್ರೂ ಹಾಕ್ಕೋಬೋದು ರೀ, ಇನ್ನೂ ಭಾಳ ರುಚಿಯಾಗಿ ಬರ್ತೈತಿ. ಇದು ಹೆಲ್ದಿ ರೆಸಿಪಿ ಕೂಡ ಹೌದು. ನೀವು ಮಾಡಿ ನೋಡಿರಿ. ನಾ ಇಲ್ಲೇ ಜಾಸ್ತಿ ಪ್ರಮಾಣದೊಳಗೆ ಮಾಡೇನಿ, ನೀವು ಸ್ವಲ್ಪ ಸ್ವಲ್ಪ ತೊಗೊಂಡು ಮಾಡ್ಬೋದು. ಒಂದೊಂದು ಕಪ್ ಅದು ಕುಕ್ಕರ್ ಒಳಗೆ ಮಾಡಿ ಮಾಡಿ ನೋಡಿರಿ. ಒಂದು ಕಪ್ ಮಾಡಿದ್ರು ಮನೆ ಮಂದಿ ಎಲ್ಲ ಊಟ ಮಾಡ್ಬೋದು ಇದನ್ನು, ಒಂದು 4-5 ಜನ. ಅಂದ್ರೆ ಅಷ್ಟು ಜಾಸ್ತಿ ಆಕತ್ರಿ ಇದು 1 ಕಪ್ ಗೋಧಿಲಿಂದನೂ. ಈಗಂಕರ್ ನಮ್ಮ ಕಡೆ ಯಾವುದೋ ಒಂದು ಫಂಕ್ಷನಿಗಾಗಲಿ ಯಾವುದೋ ಒಂದು ಕಾರ್ಯಕ್ರಮಕ್ಕಾಗಲಿ ಗೋಧಿ ಹುಗ್ಗಿ ಭಾಳ ಮಾಡತ್ತಾರ ನೋಡಿರಿ. ಹಿಂಗೆ ಬಂದೈತಿ. 10 ನಿಮಿಷ ಕುದ್ದಿಂದ ಹಿಂಗೆ ಬಂದೈತೆ ನೋಡಿರಿ. ಭಾಳ ಅಂದ್ರೆ ಭಾಳ ರುಚಿಯಾಗಿ ಬಂದೈತೆ ರೀ ಇದು. ಒಲೆ ಮೇಲೆ ಕುದಿಸಿದ್ದಕ್ಕೆ ಮತ್ತು ಆರ್ಗ್ಯಾನಿಕ್ ಬೆಲ್ಲ ಹಾಕಿ ಮಾಡಿರೋದ್ರಿಂದ ಭಾಳ ಅಂದ್ರೆ ಭಾಳ ರುಚಿಯಾಗಿ ಬಂದಿತ್ತು. ಇಲ್ಲೇ ತುಪ್ಪ ಹಾಕಿ ಸರ್ವ್ ಮಾಡಿ ನೋಡ್ರಿ ನಾನು. ನೀವು ಬೇಕಿದ್ರೆ ಹಾಲು ಮತ್ತು ತುಪ್ಪ ಹಾಕ್ಕೊಂಡು ತಿನ್ಬೋದು. ಭಾಳ ಅಂದ್ರೆ ಭಾಳ ರುಚಿಯಾಗಿ ಬರ್ತೈತಿ. ನೀವು ಮಾಡಿ ನೋಡಿರಿ, ಹೆಂಗೆ ಬಂದೈತೆ ಅಂತ ನಾನು ಕಮೆಂಟ್ ಮಾಡಿ ತಿಳಿಸ್ರಿ. ನಮ್ಮ ವಿಡಿಯೋ ನೋಡಿ ಒಂದು ಲೈಕ್ ಕೊಡಿರಿ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೋಡಿರಿ ಹೆಂಗೆ ಬಂದೈತಿ. ನಮಸ್ಕಾರ.